ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಬಾಳೆ ಹೂವಿನ ಪಲ್ಯನ ಮಾಡಿದ್ದೆ. ಸೊ ಎಲ್ರಿಗೂ ಅಷ್ಟಾಗಿ ಗೊತ್ತಿರಲ್ಲ ಬಾಳೆ ಹೂವಿನ ಪಲ್ಯನ ಯಾವ ರೀತಿ ಮಾಡೋದು ಅನ್ನೋದು. ಸೊ ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಸಂಜೆ ಫ್ರೀಡಮ್ ಫೈಟರ್ಸ್ ಮೆಮೋರಿಯಲ್ ಹಾಲ್ಗೆ ಹೋಗಿ ಬಂದಿದ್ದೆ. ಸೊ ಯಾವ ರೀತಿ ಇದೆ ಪ್ಲೇಸು ಮತ್ತು ಎಲ್ಲಿದೆ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಮೊದಲಿಗೆ ಬಾಳೆ ಹೂವನ್ನ ಬಿಡಿಸ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ನೀರು, ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕ್ಬಿಟ್ಟು ಬಾಳೆ ಹೂವನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಆ್ಯಕ್ಚುಲಿ ಬಾಳೆ ದಿಂಡನ್ನು ತರೋದಕ್ಕೆ ಕೇಳಿದ್ದೆ ಅಪ್ಪಾಜಿಗೆ, ಬಟ್ ಅವರು ಬಾಳೆ ಹೂವನ್ನ ತಂದಿದ್ದರು. ಬಾಳೆ ಹೂವಲ್ಲೂ ಪಲ್ಯ ಮಾಡ್ಬೋದು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ಅದ್ರದ್ದು ಒಂದು ಸಲ ಟ್ರೈ ಮಾಡೋಣ, ಬಾಳೆ ದಿಂಡಿನ ಒಂದ್ಸಲ ತಗೊಬಂದು ಮಾಡಿದ್ರೆ ಆಗುತ್ತೆ ಅಂತ ಬಾಳೆ ಹೂವನ್ನೇ ತೊಗೊಂಡು ಬಂದೆ. ಬಿದಿರಿಂದು ಕಳಲೆ ಬರುತ್ತಲ್ಲ, ಸೊ ಅದ್ರದ್ದು ಪಲ್ಯನ ವರ್ಷಕ್ಕೊಂದ್ಸಲನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತಾರೆ. ಸೊ ಕಿಡ್ನಿಲಿ ಕಲ್ಲೇನಾರು ಇದ್ದರೆ ಅದೆಲ್ಲ ಕ್ಲೀನ್ ಆಗುತ್ತೆ ಅಂತಂದ್ಬಿಟ್ಟು. ಹಾಗೆಯೇ ನಮ್ಮ ಬಾಡಿಗೂ ಅಷ್ಟೇ ತುಂಬಾ ಒಳ್ಳೆಯದು ಅದೆಲ್ಲ. ಅದು ಎಷ್ಟು ಎಫೆಕ್ಟಿವ್ ಆಗಿರುತ್ತೆ, ಬಾಳೆ ಹೂವಿಂದು ಪಲ್ಯ ಮಾಡ್ಕೊಂಡು ತಿಂದರೂ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ ನಮ್ಮ ಬಾಡಿಗೆ. ಸೊ ಹಾಗಾಗಿ ವರ್ಷಕ್ಕೊಂದ್ಸಲನಾದರೂ ಬಾಳೆ ದಿಂಡು ಇಲ್ಲ ಬಾಳೆ ಹೂವು ಇದ್ರದ್ದು ಪಲ್ಯ ಮಾಡ್ಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಸೊ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಬಟ್ ಎಲ್ಲ ನೋಡಿದ್ದೆ ಬಾಳೆ ದಿಂಡು ಬಾಳೆ ಹೂವಲ್ಲೆಲ್ಲ ಪಲ್ಯಗಳು ಮಾಡ್ಕೊಂಡು ತಿನ್ನಬೇಕು, ತುಂಬಾ ಒಳ್ಳೆಯದು ಅಂತ ಅಂದ್ಬಿಟ್ಟು. ಬಟ್ ಈ ನಮ್ಮ ಕಡೆ ಸೈಡ್ ಅಷ್ಟೇ ಮಾಡ್ಕೊಳ್ಳಲ್ಲ, ಬಾಳೆ ಹೂವಿಂದೇ ಆಗಲಿ ಬಾಳೆ ದಿಂಡಿಂದೇ ಆಗಲಿ. ಬಟ್ ಮಂಗಳೂರು ಸೈಡು ಆ ಕಡೆ ಎಲ್ಲ ತುಂಬಾ ಯೂಸ್ ಮಾಡ್ತಾರೆ ಬಾಳೆ ಹೂವು, ಬಾಳೆ ದಿಂಡಿನ ಪಲ್ಯಗಳು ಈ ಥರದ್ದೆಲ್ಲ. ಸೊ ಊರಲ್ಲಿ ಬಾಳೆ ತೋಟ ಇದೆಯಲ್ವಾ, ಸೊ ಈಸಿಯಾಗಿ ಸಿಗ್ತಿರುವಾಗ ನಾನ್ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ತರಿಸ್ಕೊಂಡು ಮಾಡ್ತಾಯಿದ್ದೀನಿ. ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಾಳೆ ಹೂವಿಂದು ಅಂತಲೇ ಅನಿಸಲ್ಲ, ಮಾಮೂಲಿ ತರಕಾರಿ ಪಲ್ಯಗಳು ಬರುತ್ತಲ್ಲ ಅದೇ ರೀತಿ ಅದೇ ಟೇಸ್ಟ್ ಇರುತ್ತೆ, ಅದೇ ರೀತಿ ಅನಿಸುತ್ತೆ ಪಲ್ಯನೂ. ಫಸ್ಟು ಬಾಳೆ ಹೂವನ್ನ ತಂದಾಗ ಎಷ್ಟು ದೊಡ್ಡದಿದೆ ಪ ಬಾಳೆ ಹೂವು, ಇದರಲ್ಲಿ ಪಲ್ಯ ಎಷ್ಟು ಮಾಡೋದು ಹೆಂಗೆ ಮಾಡೋದು ಅನ್ನೋದೊಂದು ಇತ್ತು. ಬಟ್ ಅದು ಮೇಲ್ಗಡೆನೆಲ್ಲ ತೆಗಿತಾ ಹೋದಂತೆ ಸಿ ಮೇಲ್ಗಡೆ ಎಲೆನೆಲ್ಲ ಒಳಗಡೆ ಸಿಕ್ಕಿದ್ದು ಮಾತ್ರ ಇಷ್ಟೇ. ಸೊ ಅಪ್ಪಾಜಿ ನಾಲ್ಕು ಬಾಳೆ ಹೂ ತಂದಿದ್ರು, ಬಟ್ ನಾಲ್ಕು ತಂದಿದ್ರು ಆಗಿತ್ತು ಅನ್ನಿಸ್ತು. ಯಾಕೆಂದರೆ ಮೇಲ್ಗಡೆನೆಲ್ಲ ತೆಗಿತಾ ತೆಗಿತಾ ಒಳಗಡೆ ಎಳೆದಿರುತ್ತಲ್ವ, ಸೊ ಅದರಲ್ಲಿ ಮಾಡಬೇಕು ಪಲ್ಯನ. ಸೊ ನೋಡಿದ್ರೆ ಇಷ್ಟೇ ಇಷ್ಟು ಸಿಕ್ತು. ಸೊ ಎರಡು ಹೂವನ್ನು ನೀಟಾಗಿ ಬಿಡಿಸ್ಕೊಂಡು ಅದರದ್ದು ಪಲ್ಯ ಮಾಡಿಕೊಂಡೆ. ಮ ನಮ್ಮ ಮನೇಲಿ ಇಬ್ಬರೇ ಇರೋದ್ರಿಂದ ಎರಡು ಟೈಮಿಗೆ ಆಗುವಷ್ಟು ಪಲ್ಯ ರೆಡಿ ಆಯಿತು. ಎರಡು ಹೂವಿಂದು ಪಲ್ಯ ಮಾಡಿದ್ರೆ ಆರಾಮ್ಸೆ ನಾಲ್ಕು ಜನ ಪಲ್ಯನ ತಿನ್ಬೋದು, ಅಷ್ಟಾಗುತ್ತೆ. ಮೇಯ್ನು ಈ ಬಾಳೆ ಹೂವಿಂದ ಏನು ಅಂತಂದರೆ ಸಿಕ್ಕಾಬಟ್ಟೆ ಅಂಟಂಟು. ಬಾಳೆದು ಎಲ್ಲ ಕಡ್ದಾಗ ಎಷ್ಟು ಅಂಟು ಬರುತ್ತೆ. ಈ ಬಾಳೆ ಹೂವಿಂದು ಸಿಪ್ಪೆ ತೆಗಿಬೇಕಾದ್ರೂ ಅಷ್ಟೇ ಅಷ್ಟೇ ಅಂಟಂಟಿರುತ್ತೆ. ಶೆಲ್ಪೆಲ್ಲ ಫುಲ್ಲು ಅಂಟಂಟಾಗೋಯ್ತು. ಇದ್ರದ್ದು ಬಟ್ಟೆಗೇನಾದ್ರು ಬಿತ್ತು ಅಂದರೆ ಬಟ್ಟೆ ಮೇಲೆಲ್ಲ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಕಲೆ ಹಾಕ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಹುಷಾರಿಯಾಗಿ ಬಟ್ಟೆ ಮೇಲೆಲ್ಲ ಸಿಡಿಸ್ಕೊಳ್ದಂಗೆ ನೀಟಾಗಿ ಬಿಡಿಸ್ಕೋಬೇಕು. ಬಾಳೆಗೊನೆ ಕಡ್ದಾಗ ಅಥವಾ ಬಾಳೆದೇನಾದರೂ ಅಂಟ್ಕೊಂಡಾಗ ಬಟ್ಟೆ ಎಲ್ಲ ಕಪ್ಪಾಗುತ್ತಲ್ವ, ಕೈಯೆಲ್ಲ ಕಪ್ಪಾಗುತ್ತಲ್ವ, ಸೊ ಅದೇ ರೀತಿ ಆಗುತ್ತೆ. ಕೈಯೂ ಅಷ್ಟೇ ತುಂಬಾ ಅಂಟಂಟು ಅನಿಸುತ್ತೆ. ಮೇಲ್ಗಡೆದೆಲ್ಲ ತುಂಬಾ ರಫ್ ಆಗಿರುತ್ತೆ ಬಾಳೆ ಎಲೆ ಹೂವಿಂದು. ನಂತರ ತೆಗಿತಾ ತೆಗಿತಾ ತುಂಬ ಸ್ಮೂತಾಗಿರುವಂಥ ಭಾಗ ಸಿಗುತ್ತೆ. ಹೂವಿಂದು ಅಷ್ಟೇ, ಅದು ಫಸ್ಟ್ ಫಸ್ಟ್ ಸಿಗ್ತಾವಲ್ಲ ಹೂವು, ಅದರದ್ದು ಹಾಕ್ಕೋಬಾರ್ದು. ಒಳಗಡೆ ತುಂಬಾ ಸ್ಮೂತಾಗಿರುವಂಥ ಹೂವು ಸಿಗ್ತವೆ. ಸೊ ಆ ಹೂವನ್ನ ಕಟ್ ಮಾಡಿ ಹಾಕ್ಕೋಬೋದು. ಸೊ ಹಾಗಾಗಿ ಮೇಲ್ಗಡೆ ಈ ಥರ ಕೆಂಪು ಭಾಗ ಸಿಗುತ್ತಲ್ಲ, ಇದನ್ನೆಲ್ಲ ಫುಲ್ಲು ತೆಗೆದಾಕಿ ಒಳಗಡೆ ಇರುವಂಥ ವೈಟ್ ಭಾಗ ಬರೋ ತನಕ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದಾಕಬೇಕು. ಹಾಗೆಯೇ ಸೈಡಲ್ಲೆಲ್ಲ ಬಾಳೆದು ಹೂ ಥರ ಸಿಗುತ್ತಲ್ಲ, ಸೊ ಅದನ್ನು ತೆಗೆದಾಕಬೇಕು. ಅದನ್ನು ತೆಗೆದಾಕಿದ್ಮೇಲೆ ಒಳಗಡೆ ತುಂಬಾ ಸ್ಮೂತಾಗಿರುವಂಥ ಹೂವಿನ ಭಾಗ ಸಿಗುತ್ತಲ್ಲ, ಅದ್ರದ್ದನ್ನ ಬಿಡಿಸ್ಕೊಂಡು ಅದರೊಳಗೆ ಒಂದು ಕಡ್ಡಿ ಮಾತ್ರ ತುಂಬ ಉದ್ದಾಗಿರುತ್ತೆ, ಅದು ತುಂಬಾ ಗಟ್ಟಿ ಅನ್ನಿಸ್ತಿರುತ್ತೆ. ಸೊ ಅದೊಂದು ಕಡ್ಡಿನ ತೆಗೆದ್ಬಿಟ್ಟು ಇನ್ನುಳಿದಿದ್ನೆಲ್ಲ ಕಟ್ ಮಾಡಿ ಹಾಕ್ಕೋಬೋದು. ಸೊ ಹಾಗಾಗಿ ತುಂಬಾ ಟೈಮ್ ತಗೊಳುತ್ತೆ ಇದು ಹೂವೆಲ್ಲ ಬಿಡಿಸ್ಕೊಳ್ಳೋದು. ಹಾಗಾಗಿ ಜಾಸ್ತಿ ಹೂವನ್ನ ಬಿಡಿಸ್ಕೋತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಬಿಡಿಸ್ಕೊಂಡು ಇನ್ನೆಲ್ಲ ದಿಂಡು ಥರ ಇತ್ತಲ್ಲ ಅದರದ್ದೇ ಪಲ್ಯ ಮಾಡಿಕೊಂಡೆ. ಬಾಳೆ ದಿಂಡಿಂದು ಅಥವಾ ಬಾಳೆ ಹೂವಿಂದು ಪಲ್ಯನ ಎಷ್ಟು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂದ್ಕೋತೀವಿ ಅಷ್ಟೇ ರಿಸ್ಕು ಮಾಡೋದು ಕೂಡ. ನಂತರ ಇನ್ನೊಂದೇನು ಅಂದರೆ, ಇದು ಬಾಳೆ ಹೂವೇ ಆಗಲಿ ಬಾಳೆ ಈ ಥರದ್ದು ಎಲೆನೇ ಆಗಲಿ ತುಂಬಾ ಡೈಜೆಷನ್ ಆಗೋದು ಸ್ವಲ್ಪ ಕಡಿಮೆನೇ. ಹಾಗಾಗಿ ಸ್ವಲ್ಪ ಮೃದುವಾಗಿರೋ ಭಾಗ ಅಷ್ಟೇ ತಗೋಬೇಕು. ಆಮೇಲೆ ಪಲ್ಯನೂ ಅಷ್ಟೇ ತುಂಬಾ ಒಂದೆರಡು ಮೂರು ಸಲ ಕುಕ್ಕರ್ ವಿಷಲ್ ಮಾಡಿಸ್ಬೇಕು. ಫುಲ್ಲು ಸ್ಮೂತಾಗಿ ಬೆಂದ್ಕೋಬೇಕು. ಇಲ್ಲ ಅಂತಂದರೆ ಇದೆಲ್ಲ ಡೈಜೆಷನ್ ಆಗೋದು ಭಾರಿ ಕಷ್ಟ ಅಂತೆ. ಸೊ ಹಾಗಾಗಿ ವಿಷಲ್ನ ನಾಲ್ಕು ವಿಷಲ್ನ ಮಾಡಿಸ್ಕೊಂಡೆ ಫುಲ್ಲು ಬೇಯೋ ಥರ. ಸ್ವಲ್ಪ ಗಟ್ಟಿಯಾಗಿ ಉಳ್ಕೊಳ್ತು ಅಂತಂದರೂ ತುಂಬಾ ಕಷ್ಟ, ಡೈಜೆಷನ್ ಆಗಲ್ಲ, ಹೊಟ್ಟೆ ನೋವು ಬರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಅಷ್ಟು ಸುಲಭಕ್ಕೆ ಅಡ್ಜಸ್ಟು ಆಗೋಲ್ಲ ಈ ಬಾಳೆ ದಿಂಡಿಂದು ಅಥವಾ ಬಾಳೆ ಹೂವಿನ ಪಲ್ಯ. ತುಂಬ ಹೀಟು ಅಂತ ಅಂತಾರೆ. ಸೊ ಹಾಗಾಗಿ ಮಂಗಳೂರು ಸೈಡೆಲ್ಲ ತುಂಬ ಮಳೆ ಇರುತ್ತಲ್ವ, ಸೊ ಅವ್ರಿಗೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಅವ್ರಿಗಂತೂ ಯಾವಾಗಲೂ ಮಳೆ ಇರುತ್ತೆ, ತುಂಬಾ ಚಳಿ ಇರುತ್ತೆ. ಸೊ ಹಾಗಾಗಿ ಅವ್ರ ಶರೀರಗಳಿಗೆ ಹೊಂದಾಣಿಕೆ ಆಗುತ್ತೆ ಈ ಬಾಳೆ ಹೂವು, ಬಾಳೆ ದಿಂಡಿನ ಪಲ್ಯ. ಹಾಗಾಗಿ ಆ ಸೈಡ್ ಮಾತ್ರ ಜಾಸ್ತಿ ಮಾಡ್ತಾರೆ, ಮಲೆನಾಡು ಸೈಡು.
ಸೊ ನಾವೆಲ್ಲ ಅಪರೂಪಕ್ಕೆ ವರ್ಷಕ್ಕೊಂದು ಸಲ ಎರಡು ಸಲ ಹೂ ಬಾಳೆ ಹೂವು ಅಥವಾ ಬಾಳೆ ದಿಂಡು ಸಿಕ್ಕಿದಾಗ ಯೂಸ್ ಮಾಡಿದ್ರೆ, ಬಾ ಮಂಗಳೂರು ಸೈಡು ಮಲೆನಾಡು ಸೈಡೆಲ್ಲ ವಾರಕ್ಕೊಂದು ಎರಡು ಸರಿ ಅಂತೂ ಯೂಸ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಅವರು ಯಾವಾಗಲೂ ಶೀತ ಶರೀರ ಥರ ಇರುತ್ತೆ, ಯಾವಾಗಲೂ ಮಳೆ ಇರುತ್ತೆ. ಸೊ ಹೀಟ್ ಆಗಿರೋದ್ರಿಂದ ಇದೆಲ್ಲ ಅವ್ರ ಬಾಡಿಗೆ ಇದು ಚೆನ್ನಾಗಿಯೇ ಅಡ್ಜಸ್ಟ್ ಆಗುತ್ತೆ. ಆದರೆ ನಾವೆಲ್ಲ ಆ ರೀತಿ ವಾರಕ್ಕೆ ಹದಿನೈದು ದಿನಕ್ಕೆ ಯೂಸ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ವರ್ಷಕ್ಕೊಂದು ಸಲನಾದರೂ ಯೂಸ್ ಮಾಡಬೇಕು, ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಸೊ ವರ್ಷಕ್ಕೊಂದು ಸಲ ಯೂಸ್ ಮಾಡಿದ್ರೆ ನೋ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಒಳಗಡೆ ಭಾಗನ ಈ ರೀತಿ ಚಿಕ್ಕ ಚಿಕ್ಕದಾಗಿನೇ ಕಟ್ ಮಾಡ್ಕೋತಾ ಇದ್ದೀನಿ. ದಪ್ಪ ದಪ್ಪನಾಗಿ ಕಟ್ ಮಾಡಿಕೊಂಡ್ರೆ ನೀಟಾಗಿ ಬೇಯ್ದಿಲ್ಲ ಅಂತಂದರೆ ಸುಮ್ಮನೆ ಸಮಸ್ಯೆ ಆಗುತ್ತೆ. ಸೊ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ರೆ ಬೇಗನೆ ಬೇಯ್ಕೊಳ್ಳುತ್ತೆ. ಸೊ ಹಾಗಾಗಿ ತುಂಬಾ ಚಿಕ್ಕ ಚಿಕ್ಕದಾಗಿನೇ ಕಟ್ ಮಾಡಿಕೊಂಡೆ. ಮಾಮೂಲಿ ತರಕಾರಿ ಥರನೇ ಅನಿಸುತ್ತೆ, ನಾಟೇ ಸ್ಪೆಷಲ್ ಬೇರೆ ತರಕಾರಿದು ಅಥವಾ ಬಾಳೆ ಹೂವಿಂದ ಅಂತ ಅನಿಸೋಲ್ಲ. ಹಳಸಿನ ದಿಂಡಿಂದು ಪಲ್ಯ ಮಾಡ್ತೀವಲ್ವ, ಸೊ ಅದೇ ರೀತಿ ಅನಿಸುತ್ತೆ. ಇದನ್ನು ಕಟ್ ಮಾಡುವಾಗಲೂ ಅದೇ ರೀತಿ ಅನ್ನಿಸ್ತಿತ್ತು, ಹಳಸಿನ ದಿಂಡಿನ ಥರ ಇದೆಯಲ್ಲ ಅಂತ. ಮಾಮೂಲಿಯಾಗಿ ಪಲ್ಯ ಮಾಡ್ಕೋತೀವಲ್ವ, ಅದೇ ರೀತಿ ಮಾಡ್ಕೋಬೇಕಷ್ಟೇ. ಇದಕ್ಕೆ ಯಾವುದೇ ರೀತಿ ಬೇಳೆ ಆಗಲಿ ಕಾಳನ್ನೇ ಆಗಲಿ ಹಾಕ್ಬೇಕಂತ ಏನಿಲ್ಲ. ಸೊ ಎಲ್ಲದನ್ನು ಕಟ್ ಮಾಡಿ ಅರಿಶಿನ ಉಪ್ಪು ಹಾಕಿಟ್ಟಿದ್ವಲ್ಲ, ಸೊ ಅದ್ರ ನೀರೊಳಗೆ ಹಾಕ್ಬಿಟ್ಟಿದ್ದೆ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಯಾವುದೇ ಖಾರ ತಿರುವೆ ಹಾಕುವಂಥದ್ದು ಏನಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಮೊದಲು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಆನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಹಾಕ್ಕೋಬೇಕು. ಮಾಮೂಲಿಯಾಗಿ ಬಾಳೆ ಹೂವನ್ನು ಹಾಕಿ ಬೇಯಿಸೋದ್ರಿಂದ ಈರುಳ್ಳಿ ತುಂಬ ಫ್ರೈ ಆಗಬೇಕು ಆ ರೀತಿ ಏನಿಲ್ಲ, ಎಲ್ಲದನ್ನು ಒಂದೇ ಸಲ ಬೇಯ್ಕೊಳ್ಳುತ್ತೆ. ಸೊ ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ತುಂಬ ಹೊತ್ತು ಬೇಯಿಸ್ಬೇಕಂತ ಏನಿಲ್ಲ, ಬಾಳೆ ದಿಂಡಿನೊಳಗೆ ಬೇಯ್ಕೊಳ್ಳುತ್ತಲ್ಲ, ಹಾಗಾಗಿ ಜಸ್ಟ್ ಮಿಕ್ಸ್ ಮಾಡಿ ಆನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾಳೆ ದಿಂಡನ್ನು ಹಾಕ್ತಾಯಿದ್ದೀನಿ. ಒಳಗಡೆ ಇದ್ದ ಬಿಳಿ ಭಾಗ ಮತ್ತು ಹೂವು ಥರ ಇತ್ತಲ್ಲ, ಸೊ ಅದನ್ನು ಬಿಡಿಸ್ಕೊಂಡು ಹಾಕ್ಕೊಂಡು ಕಟ್ ಮಾಡಿ ಹಾಕಿದ್ದೀನಿ. ತುಂಬಾ ಎಳೆ ಭಾಗ ಅನಿಸಿದ್ರು ಚೆನ್ನಾಗಿ ಬೇಯಿಸ್ಕೋಬೇಕು, ಹಾಗಾಗಿ ನಾಲ್ಕು ವಿಷಲ್ನ ಮಾಡಿಸ್ಕೊಂಡೆ. ಬಿದಿರಿನ ಕಡಲೆ ಪಲ್ಯನೂ ಅಷ್ಟೇ ಇದೇ ರೀತಿ ಸೇಮ್ ಟು ಮಾಡೋದು. ಸೊ ಅದ್ರದ್ದು ಎಳೆ ಭಾಗನ ತಗೊಂಡು ಪಲ್ಯನ ಮಾಡ್ಕೋಬೇಕು. ಅದನ್ನೆಲ್ಲ ಮಾಡಿದ್ದೆ ಕಡಲೆದು ಪಲ್ಯನ, ಬಟ್ ಬಾಳೆ ದಿಂಡಿಂದು ಇದೇ ಫಸ್ಟು ಮಾಡ್ತಿರೋದು. ಇದಕ್ಕೆ ಬೇಕಿದ್ದರೆ ನೀವು ಕಡಲೆಕಾಳನ್ನು ನೆನೆಸ್ಕೊಂಡು ಹಾಕ್ಕೋಬೋದು, ಕಾಳನ್ನ ಹಾಕ್ಬೇಕನ್ಸಿದ್ರೆ. ಇಲ್ಲಾಂದರೆ ಈ ರೀತಿ ಡೈರೆಕ್ಟಾಗಿ ಮಾಡ್ಕೋಬೇಕು ಅಂದರೆ ಡೈರೆಕ್ಟಾಗಿಯೂ ಮಾಡ್ಕೋಬೋದು.
ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬಹುದು. ರೊಟ್ಟಿ ಚಪಾತಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಡ್ರೈ ಪಲ್ಯ ಥರ ಊಟಕ್ಕೆಲ್ಲ ಬೇಕು ಅಂತಂದರೆ ಜಸ್ಟ್ ಒಗ್ಗರಣೆ ಮಾಡಿದ್ರೆ ಆಯಿತು. ಇಲ್ಲ ರಸ ಪಲ್ಯ ಥರ ರೊಟ್ಟಿ ಚಪಾತಿಗೆಲ್ಲ ಸ್ವಲ್ಪ ರಸ ಪಲ್ಯ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದರೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ರಸ ಪಲ್ಯ ಥರನಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ರೊಟ್ಟಿಗೆ ಚಪಾತಿ ಜೊತೆಗಿರಲಿ ಅಂತ ಮಾಡಿದ್ದಲ್ವ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರಸ ಪಲ್ಯ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಚಪಾತಿಗೆ ರೊಟ್ಟಿಗೆಲ್ಲ ಸ್ವಲ್ಪ ಡ್ರೈ ಪಲ್ಯಕ್ಕಿಂತ ಸ್ವಲ್ಪ ರಸ ಪಲ್ಯ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನ ಹಾಕಿ, ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಆನಂತರ ಸ್ವಲ್ಪ ಸಾಂಬಾರು ಪೌಡರು, ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿಣ, ಆನಂತರ ಸ್ವಲ್ಪ ಖಾರದ ಪೌಡರು, ಹಾಗೆಯೇ ಸ್ವಲ್ಪ ಕಾಯಿನ ತುರಿದು ಹಾಕಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಕಾಯಿನ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಪಲ್ಯಕ್ಕೆ ಸ್ವಲ್ಪ ನೀರು ಜಾಸ್ತಿ ಆಗೋಯಿತು, ತುಂಬಾ ರಸ ಪಲ್ಯ ಥರನೇ ಆಗೋಯಿತು. ಹಾಗಾಗಿ ಸ್ವಲ್ಪ ಕಡಲೆನ ಕುಟ್ಬಿಟ್ಟು ಹಾಕಿದೆ, ಸ್ವಲ್ಪ ಗಟ್ಟಿ ಬರುತ್ತೆ ಪಲ್ಯ ಅಂತ ಅಂದ್ಬಿಟ್ಟು. ಹಾಗೆಯೇ ಸ್ವಲ್ಪ ಬೆಣ್ಣೆನೂ ಹಾಕಿದೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಎಲ್ಲದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕು ವಿಷಲ್ನ ಮಾಡಿಸ್ದೆ. ಚೆನ್ನಾಗಿ ಬೆಂದ್ಕೊಂಡ್ರೇ ಪಲ್ಯ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ವಿಷಲ್ ಮಾಮೂಲಿ ಪಲ್ಯಕ್ಕಿಂತ ಒಂದು ವಿಷಲ್ ಜಾಸ್ತಿನೇ ಮಾಡಿಸ್ಕೊಳ್ಳೋದು ತುಂಬಾ ಬೆಟರ್, ಏಕೆಂದರೆ ಚೆನ್ನಾಗಿ ಬೇಯ್ಕೊಳ್ಬೇಕು ಪಲ್ಯ. ಹಾಗಾಗಿ ಸೊ ಪಲ್ಯ ಅಂತೂ ತುಂಬಾ ಚೆನ್ನಾಗಿ ಬಂತು, ತುಂಬಾ ಟೇಸ್ಟಿಯಾಗಿ. ಸೊ ಇದಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಸೊ ಚಪಾತಿ ಹಿಟ್ಟನ್ನು ಮೊದಲೇ ಕಲಸಿಟ್ಟಿದ್ದೆ. ಸೊ ಕುಕ್ಕರಿಂದು ವಿಷಲ್ ಆಗಿ ವಿಷಲ್ಲು ಏರಿಳಿಯುವಷ್ಟರಲ್ಲಿ ಚಪಾತಿನೂ ರೆಡಿಯಾಗಿತ್ತು. ಸೊ ಪಲ್ಯನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದ್ರ ಸ್ಮೆಲ್ಲೇ ಹೇಳ್ತಿತ್ತು ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಚಪಾತಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗಿಯೂ ಬಾಳೆ ಹೂವು ಅಥವಾ ಬಾಳೆ ದಿಂಡು ಸಿಕ್ಕಿದ್ರೆ ಖಂಡಿತವಾಗಿಯೂ ಪಲ್ಯನ ಟ್ರೈ ಮಾಡಿ. ವರ್ಷಕ್ಕೆ ಒಮ್ಮೆ ಆದರೂ ಬಾಳೆ ಹೂವಿಂದು ಅಥವಾ ಬಾಳೆ ದಿಂಡಿಂದು ಅಥವಾ ಬಿದಿರಿನ ಕಳಲೆದು ಪಲ್ಯನ ಮಾಡ್ಕೋಬೇಕು. ಸೊ ಸಂಜೆ Chikmagalur ಲ್ಲೇ ಇರುವಂಥ ಹೊಸ್ದಾಗಿ ಆಗಿರೋ ಅಂಥ ಫ್ರೀಡಮ್ ಫೈಟರ್ಸ್ ಮೆಮೋರಿಯಲ್ ಹಾಲ್ಗೆ ಹೋಗಿ ಬರೋಣ ಅಂದ್ಕೊಂಡೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಒಂದು ಟೂ ರೀಲ್ಸ್ ನೋಡಿದ್ದೆ. ಸೊ ನಾನೇ ಹೋಗಿಲ್ವಲ್ಲ Chikmagalur ಲ್ಲಿ ಇದ್ಕೊಂಡು ಅಂತ ಅಂದ್ಬಿಟ್ಟು ಸಂಜೆ ಹೋಗಿ ಬಂದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. Chikmagalur ನ ಹೊಸಮನೆ ಬಡಾವಣೆಯಲ್ಲಿ ಮಾಡಿರೋ ಅಂಥದ್ದು ಇದು. ಸಂಜೆ ಟೈಮ್ ಅಂತೂ ತುಂಬಾ ಜನ ಇರ್ತಾರೆ. ಸಂಜೆ ಟೈಮ್ ಲೈಟಿಂಗ್ಸ್ ಎಲ್ಲ ಇರುತ್ತಲ್ವ, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಜವಾಗ್ಲೂ ತುಂಬಾ ಪೀಸ್ಫುಲ್ ಆಗಿರೋಂಥ ಜಾಗ ಅಂತ ಅನ್ನಿಸ್ತು. ತುಂಬ ನಾನು ನೋಡಿದಂಗೆ ಲೇಡೀಸೇ ಜಾಸ್ತಿ ಇದ್ದರು.
ಸಂಜೆ ಟೈಮ್ ವಾಕ್ ಮಾಡಿಕೊಂಡು ಏನಾದರೂ ಬೇಜಾರು ಅನಿಸಿದ್ರೆ ಅಟ್ಲೀಸ್ಟ್ ಬಂದು ಹತ್ತು ನಿಮಿಷ ಕುತ್ಕೊಂಡು ಹೋದರೆ ಎಷ್ಟೋ ಬೇಜಾರು ಕಡಿಮೆ ಆದಂಗೆ ಅನಿಸುತ್ತೆ. ನಿಜವಾಗ್ಲೂ ಹೋಗಿದ್ದಕ್ಕೂ ತುಂಬಾ ಖುಷಿ ಅನ್ನಿಸ್ತು. ಸೂಪರ್ ಆಗಿರುವಂಥ ಪ್ಲೇಸು. Chikmagalur ಸುತ್ತಮುತ್ತ ನೀವೇನಾದರೂ ಇದ್ದರೆ ಖಂಡಿತವಾಗಿ ಇದಕ್ಕೆ ವಿಸಿಟ್ ಮಾಡಲೇಬೇಕು, ತುಂಬಾ ಚೆನ್ನಾಗಿದೆ. ಸೊ ಈ ಥರದ ಪ್ಲೇಸ್ಗಳನ್ನೆಲ್ಲ ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ನೋಡ್ತಿದ್ವಿ, ಬಟ್ Chikmagalurಲ್ಲೇ ಆಗಿರೋದಂತೂ ತುಂಬಾ ಖುಷಿ ಅನಿಸುತ್ತೆ ನನಗಂತೂ. ಸೊ ಖಂಡಿತವಾಗಿ Chikmagalur ಸುತ್ತಮುತ್ತ ಇರೋರು ಯಾರೇ ಆಗಿದ್ದರೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ. ಸೊ ಇದು ಪ್ರೈವೇಟ್ನವರು ಮಾಡಿರೋದು ಅಂತ ಗೊತ್ತಾಯಿತು ಅಲ್ಲಿ ಇದ್ದಂಥ ವಾಚ್ಮ್ಯಾನಿಂದ. ಸೊ ಇದು ಬಟ್ ಇದು ನೋಡೋದಕ್ಕೆ ಯಾವುದೇ ರೀತಿ ಫೀಸ್ ಕೂಡ ಇಲ್ಲ. ಸೊ ಸಂಜೆ ಟೈಮು ಫ್ಯಾಮಿಲಿ ಜೊತೆ ಮಕ್ಕಳ ಜೊತೆ ಬಂದರೆ ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ಸ್ವಲ್ಪ ದೇಶ ಪ್ರೇಮ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದ ವ್ಯಕ್ತಿಗಳ ಬಗ್ಗೆ ಇದ್ರ ಪರಿಚಯ ಆಗುತ್ತೆ. ಸೊ ನಾವೆಷ್ಟೇ ಓದಿದ್ರು ಅಟ್ಲೀಸ್ಟ್ ಈ ಥರದ್ನೆಲ್ಲ ನೋಡಿದ್ರೆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಅನಿಸುತ್ತೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.